ನಾಡಪ್ರಭು ಕೆಂಪೇಗೌಡರ ನೆನಪಿಗಾಗಿ ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್ ಅವರು ಮೂಡಿಗೆರೆ ಪಟ್ಟಣದ ಜೆಸಿ ಭವನ ಎದುರುಗಡೆ ಸುಮಾರು ಹನ್ನೊಂದು ಲಕ್ಷ ರುಗಳ ಅನುದಾನದಲ್ಲಿ ಕುಡಿಯುವ ನೀರಿನ ಘಟಕವನ್ನ ಉದ್ಘಾಟನೆ ಮಾಡಿದರು. ಸದ್ಯ ರಾಜ್ಯದಲ್ಲಿ ಬರದ ಪರಿಸ್ಥಿತಿ ಎದುರಾಗಿದ್ದು, ಮಲೆನಾಡು ಭಾಗದಲ್ಲಿ ಕೂಡ ಮಳೆಯ ಕೊರತೆ ಉಂಟಾಗಿದೆ. ಈ ಹಿನ್ನೆಲೆ ಮೂಡಿಗೆರೆಯಲ್ಲಿ ನಾಡಪ್ರಭು ಕೆಂಪೇಗೌಡರ ಆಶಯದಂತೆ ನಾಡು ನುಡಿ ನೀರಿನ ವಿಚಾರದಲ್ಲಿ ಅವರು ಮಾಡಿದ ಗಣನೀಯ ಸಾಧನೆಯನ್ನ ನೆನಪಿನಲ್ಲಿ ಇಟ್ಟುಕೊಂಡು ಕೆಂಪೇಗೌಡರ ಹೆಸರಿನಲ್ಲಿ ಶಾಶ್ವತವಾಗಿ ಏನಾದರೂ ಇರಬೇಕು ಎಂಬ ಆಶಯದಿಂದ ಉಪಸಭಾಪತಿಗಳ ಅನುದಾನದಲ್ಲಿ ಸುಮಾರು ಹನ್ನೊಂದು ಲಕ್ಷ ವೆಚ್ಚದಲ್ಲಿ ಶುದ್ಧಗಂಗಾ ಕುಡಿಯುವ ನೀರಿನ ಘಟಕವನ್ನ ಸ್ಥಾಪನೆ ಮಾಡಲಾಗಿದೆ ಎಂದು ತಿಳಿಸಿದರು.
ಒಂದು ದಿವಸ ಈ ಕೆಂಪೇಗೌಡರ ಜಯಂತಿ ಆಚರಣೆಯ ಸಂದರ್ಭದಲ್ಲಿ ಈ ಒಂದು ಕೆಂಪೇಗೌಡರ ಒಂದು ನೆನಪಿಗೋಸ್ಕರ ಏನಾದರೂ ಒಂದು ಮಾಡಬೇಕು ಅನ್ನುವಂಥ ಅಹವಾಲನ್ನ ಅವತ್ತು ಕೆಂಪೇಗೌಡರ ಜಯಂತಿಯ ದಿವಸ ನನ್ನ ಮುಂದೆ ಇಟ್ಟಂತ ಸಂದರ್ಭದಲ್ಲಿ ಆಗ ಏನ್ ಮಾಡಬೇಕು ಅನ್ನುವಂಥ ಯೋಚನೆಯನ್ನ ಮಾಡಿದ್ದೆ. ಆಗ ಎಲ್ಲರ ಸಲಹೆಯನ್ನು ಕೂಡ ತಗೊಂಡೆ. ಅವಾಗ ಏನಾದರೂ ಒಂದು ನೆನಪಿನಲ್ಲಿ ಉಳಿಯುವಂಥದ್ದು, ಸಾರ್ವಜನಿಕರಿಗೆ ಅನುಕೂಲ ಆಗುವಂತಹ ಕೆಲಸಗಳನ್ನ ಏನಾದರೂ ಮಾಡಿ ಅನ್ನುವಂಥದ್ದನ್ನು ಬಂದಾಗ ಏನ್ ಮಾಡ್ಬೋದು ಈ ಮೂಡಿಗೆರೆಯಲ್ಲಿ ಈ ಬೇಸಿಗೆ ಕಾಲ ಸಂದರ್ಭಗಳಲ್ಲಿ ಇಲ್ಲಿ ಸಾಮಾನ್ಯವಾಗಿ ತಾಲೂಕು ಆಫೀಸಿನ ಕೆ ಹಲವಾರು ಎಲ್ಲ ಬಡವರಿಂದ ಹಿಡಿದು ಎಲ್ಲರೂ ಕೂಡ ಬರ್ತಾರೆ. ಕುಡಿಯೋ ನೀರಿನ ಸಮಸ್ಯೆಗಳಾದಾಗ ಅವರಿಗೆ ಕುಡಿಯೋದಕ್ಕೆ ವ್ಯವಸ್ಥೆಗಳನ್ನು ಮಾಡೋದಕ್ಕೆ ಒಂದು ಶುದ್ಧ ಘಟಕ ಕುಡಿಯುವ ನೀರಿನ ಯೋಜನೆಯನ್ನ ಮಾಡಿದ್ರೆ ಕೆಂಪೇಗೌಡರ ಹೆಸರಲ್ಲಿ ಅವರ ಹೆಸರಿಗೂ ಒಂದು ಸಾರ್ಥಕತೆ ಬರುತ್ತೆ. ಅವರ ಜಯಂತಿಯ ದಿವಸ ಕೊಟ್ಟಂತಹ ಮಾತಿಗೂ ಒಂದು ಆ ಉಳಿಸ್ಕೊಂಡಾಗ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಇದನ್ನ ಯೋಚನೆಯನ್ನ ಮಾಡಿದ್ವಿ. ಆದ್ರೆ ಕೆಂಪೇಗೌಡ ಜಯಂತಿಯ ದಿವಸನೇ ಇದನ್ನ ಉದ್ಘಾಟನೆಯನ್ನ ಮಾಡಬೇಕು ಅನ್ನೋ ಆಲೋಚನೆಯೂ ಕೂಡ ಇತ್ತು. ಆದ್ರೆ ಕಾರಣಾಂತರದಿಂದ ಅದನ್ನ ಮಾಡ್ಲಿಕ್ಕೆ ಸ್ವಲ್ಪ ತಡ ಆಯ್ತು. ಇದರ ಮೂಲ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರಿಗೂ ಕೂಡ ಕುಡಿಯುವ ನೀರಿನ ಒಂದು ಒಳ್ಳೆಯ ಶುದ್ಧ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಆಗ್ಬೇಕು, ಪ್ರತಿಯೊಬ್ಬರಿಗೂ ಸಿಕ್ಬೇಕು. ಈ ಸಂದರ್ಭದಲ್ಲಿ ನಾವು ಬಂದು ಅದಕ್ಕೆ ಒಂದು ಆ, ಮಿತಿಯನ್ನ ಇಟ್ಟಿದೆ, ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಹಣವನ್ನು. ಯಾಕೆ ಅಂತ ತುಂಬಾ ಉಚಿತ ಅಂತ ಆದಾಗ ಅದರ ಬಗ್ಗೆ ಯಾರಿಗೂ ಕೂಡ ಅಷ್ಟೊಂದು ಆಸಕ್ತಿಗಳು ಇರೋದಿಲ್ಲ. ನಾವು ಯಾವತ್ತು ಯಾವ ವಸ್ತುಗಳನ್ನು ಕೂಡ ಅದಕ್ಕೆ ಕೊಟ್ಟಂತ ಗೌರವಗಳನ್ನು ಕೊಟ್ಟಾಗ ಮಾತ್ರ ನಮ್ಗೆ ಅದರ ಬೆಲೆಗಳು ಗೊತ್ತಾಗ್ತ ಆಗುವಂಥದ್ದು. ಆ ಉದ್ದೇಶದಿಂದ ಭಾರಿ ದೊಡ್ಡ ಮೊತ್ತ ಏನಲ್ಲ, ಐದು ಲೀಟರ್ಗೆ ಐದು ರೂಪಾಯಿಗೆ ಇಪ್ಪತ್ತು ಲೀಟರ್ ನೀರು.
ಜೆಸಿ ಮುಂಭಾಗದ ಆವರಣದಲ್ಲಿ ಜನರ ಓಡಾಟ ಹೆಚ್ಚಾಗಿದ್ದು, ಮಧ್ಯಮ ವರ್ಗದ ಜನರು ಮತ್ತು ಬಡವರೇ ಹೆಚ್ಚಾಗಿರುವ ಕಾರಣದಿಂದ ಇಪ್ಪತ್ನಾಲ್ಕು ಗಂಟೆಯೂ ನೀರನ್ನ ಕೊಡುವ ಉದ್ದೇಶದಿಂದ ಈ ಶುದ್ಧ ಗಂಗಾ ನೀರಿನ ಘಟಕವನ್ನ ತೆರೆಯಲಾಯಿತು ಅಂತ ತಿಳಿಸಿದರು.
Suddi eighteen ಸದಾ ನಿಮ್ಮೊಂದಿಗೆ.